ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶುಭೋದಯ ಸ್ನೇಹಿತರೆ. ಸ್ನೇಹಿತರೆ, ಇಂದು ಶನಿ ತ್ರಯೋದಶಿ. ಶನಿ ತ್ರಯೋದಶಿ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ತ್ರಯೋದಶಿ ತಿಥಿ ಶನಿವಾರದ ದಿನ ಬಂತು ಅಂದರೆ ಆ ದಿನವನ್ನು ಶನಿ ತ್ರಯೋದಶಿ ಅಂತ ಕರಿತೀವಿ. ಈ ಶನಿ ತ್ರಯೋದಶಿಗೆ ಅತ್ಯಂತ ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ. ತ್ರಯೋದಶಿ ತಿಥಿ ಅಂದರೆ ಶನೇಶ್ವರನಿಗೆ ಅತ್ಯಂತ ಪ್ರೀತಿಕರ. ಪುರಾಣಗಳ ಪ್ರಕಾರದಲ್ಲಿ ಶನಿ ತ್ರಯೋದಶಿ ದಿನ ಶನೇಶ್ವರನ ಜನನವಾಯಿತು ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ದಿನ ಅಂತ ಹೇಳ್ಬೋದು. ಈ ದಿನ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸೋದ್ರಿಂದ ಶನಿದೇವನ ಅನುಗ್ರಹವನ್ನು ಪಡೆದುಕೊಳ್ಬೋದು. ಒಂದಷ್ಟು ತಪ್ಪುಗಳನ್ನು ಮಾಡಿದರೆ ಶನೇಶ್ವರನ ಆಗ್ರಹಕ್ಕೆ ಗುರಿಯಾಗಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ, ಪೂಜೆ ಪುನಸ್ಕಾರಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಶನಿವಾರದ ದಿನ ಶನಿ ತ್ರಯೋದಶಿ ಬಂದಂತಹ ದಿನಗಳಲ್ಲಿ ಶನಿ ದೋಷಗಳಿಂದ ಬಳಲ್ತಾ ಇರುವಂಥವರು ಒಂದಷ್ಟು ಪೂಜೆ ಪುನಸ್ಕಾರಗಳನ್ನು, ಒಂದಷ್ಟು ನಿಯಮಗಳನ್ನು ಅನುಸರಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಶನೇಶ್ವರನಿಂದ ನೀವು ಪಡುವಂತಹ ಕಷ್ಟಗಳೇನಿದೆ ಅದು ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗುತ್ತೆ. ಯಾಕಂದರೆ ಶನೇಶ್ವರ ಯಾವ ರೀತಿ ಅಂತಂದರೆ ನ್ಯಾಯಸಮ್ಮತವಾಗಿ ಕರ್ಮಕಾರಕ. ಸೊ ನಾವು ಮಾಡುವಂತಹ ಕೆಲಸಗಳ ನಿಮಿತ್ತವಾಗಿ ನಮಗೆ ಅನುಗ್ರಹಿಸ್ತಾನೆ ಅಂತಲೇ ಹೇಳ್ಬೋದು. ಅಂದರೆ ನಾವೆಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ, ಎಷ್ಟು ಭಕ್ತಿ ಶ್ರದ್ಧೆಯಿಂದ ಇರ್ತೀವಿ, ಅಷ್ಟು ಕಷ್ಟಗಳಿಂದ ನಾವು ದೂರ ಆಗ್ತೀವಿ. ಒಂದಷ್ಟು ತಪ್ಪುಗಳನ್ನು ಮಾಡಿಕೊಂಡು, ಕೇಡುಗಳನ್ನು ಮಾಡಿಕೊಂಡು, ದೂಷಣೆಗಳನ್ನು ಮಾಡಿಕೊಂಡು ನಾವು ಹೋದರೆ ಖಂಡಿತವಾಗಿಯೂ ಶನೇಶ್ವರ ನಮ್ಮನ್ನು ಬಿಡೋದಿಲ್ಲ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಶನೇಶ್ವರನನ್ನು ಕರ್ಮಕಾರಕ, ನ್ಯಾಯ ದೇವತೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಈ ದಿನದಲ್ಲಿ ಮುಖ್ಯವಾಗಿ ಈ ನಿಯಮಗಳನ್ನು ಅನುಸರಿಸಿ. ದಯವಿಟ್ಟು ಈ ತಪ್ಪುಗಳನ್ನು ಯಾರು ಕೂಡ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಶನೇಶ್ವರ ಎಗಲೇರಿದ, ಶನೇಶ್ವರ ನಮ್ಮ ಕಡೆಗೆ ನೋಡ್ತಾ ಇದ್ದಾನೆ ಅಂತಂದರೆ ಖಂಡಿತ ನಾವು ಕಷ್ಟಗಳ ಮೇಲೆ ಕಷ್ಟ, ಕಷ್ಟಗಳ ಮೇಲೆ ಕಷ್ಟಗಳನ್ನು ಅನ್ಸ್ ಅನುಭವಿಸ್ಬೇಕಾಗತ್ತೆ. ಯಾಕಂದರೆ ಶನೇಶ್ವರನ ಕಷ್ಟಗಳನ್ನು ತಡ್ಕೊಳ್ಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಕ್ಕೆ ನಮ್ಮನ್ನು ಹಿಂಡಿ ರಸವನ್ನು ತೆಗಿತಾನೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಶನೇಶ್ವರನ ಅನುಗ್ರಹವನ್ನು ಪಡೆದುಕೊಂಡು ಒಂದು ನ್ಯಾಯಸಮ್ಮತವಾಗಿ, ಒಂದು ಧರ್ಮಸಮ್ಮತವಾಗಿ ಬದುಕನ್ನು ನಡೆಸಬೇಕಾಗುತ್ತೆ ಸ್ನೇಹಿತರೆ. ಅಂಥವರಿಗೆ ಮಾತ್ರ ಶನೇಶ್ವರನ ಅನುಗ್ರಹ ಲಭಿಸುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಒಂದಷ್ಟು ನಿಯಮಗಳನ್ನು ನೀವು ತಪ್ಪದೆ ಅನುಸರಿಸ್ಕೊಳ್ಳಿ ಸ್ನೇಹಿತರೆ. ಅಂದರೆ ಈ ದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಳ್ಳಿ. ಶನೇಶ್ವರನಿಗೆ ಒಂದು ಪ್ರತ್ಯೇಕ ದೀಪಾರಾಧನೆ ಮಾಡ್ಕೊಳ್ಳಿ. ಹತ್ತಿರದಲ್ಲಿರುವಂಥ ಶನೇಶ್ವರನ ದೇವಾಲಯಕ್ಕೆ ಹೋಗಿ ಹಾಗೆ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ, ಹತ್ರದಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿದರೆ ಶನೇಶ್ವರನ ಒಂದು ಕೋಪ ಕಡಿಮೆ ಆಗುತ್ತೆ, ಅಂದರೆ ಶನೇಶ್ವರನ ಒಂದು ದೋಷಗಳು ನಿವಾರಣೆ ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಶಿವನ ಆಲಯಕ್ಕೆ ಹೋಗಿ ಶಿವನನ್ನು ದರ್ಶನ ಮಾಡುವಂಥದ್ದು ಒಳ್ಳೆಯದು. ಹಾಗೆ ಈ ದಿನ ಶನಿವಾರ ಆಗಿರೋದ್ರಿಂದ ಲಕ್ಷ್ಮೀನಾರಾಯಣ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಬಂದರೂ ಕೂಡ ಒಂದಷ್ಟು ನಿಮಗೆ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಅನುಸರಿಸಬೇಕಾದ ಒಂದಷ್ಟು ನಿಯಮಗಳಂತಂದರೆ, ಈ ದಿನ ಪ್ರತ್ಯೇಕವಾಗಿ ಶನಿ ತ್ರಯೋದಶಿ ಇರೋದ್ರಿಂದ ಈ ದಿನ ನೀವು ಎಳ್ಳನ್ನು ಯಾರಿಗಾದ್ರೂ ದಾನವನ್ನಾಗಿ ಕೊಡಿ ಸ್ನೇಹಿತರೆ. ಯಾರಿಗಾದ್ರೂ ಅಷ್ಟೇ ನೀವು ಎಳ್ಳು ಮತ್ತು ಸಾಸಿವೆಯನ್ನು ಕೂಡ ದಾನವಾಗಿ ಕೊಡ್ಬೋದು, ಕಪ್ಪು ವಸ್ತ್ರವನ್ನು ದಾನವಾಗಿ ಕೊಡ್ಬೋದು ಸ್ನೇಹಿತರೆ. ಎಳ್ಳು, ಸಾಸಿವೆ, ಕಪ್ಪು ವಸ್ತ್ರ ನೀವು ಯಾರಿಗಾದ್ರೂ ದಾನವಾಗಿ ಕೊಟ್ರಿ ಅಂದರೆ ಶನೇಶ್ವರನ ದೋಷಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗೆಯೇ ಈ ದಿನ ಕಾಗೆಗೆ ಆಹಾರವನ್ನು ಇಡುವಂಥದ್ದು, ಅನ್ನವನ್ನು ಅಥವಾ ಏನಾದರೂ ರೊಟ್ಟಿಯನ್ನು ಏನೋ ಒಂದು ಆಹಾರವನ್ನು ಇಡುವಂಥದ್ದು ಒಳಿತನ್ನು ಕಾಣ್ತೀರ. ಈ ದಿನ ಪ್ರಾಣಿಗಳಿಗೆ ನೀವು ಆಹಾರ ಪದಾರ್ಥಗಳನ್ನು ನೀಡಿದ್ರೆ, ಯಾವುದೇ ಒಂದು ಮೂಕ ಜೀವಿಗಳಿಗೆ ಆಹಾರ ಪದಾರ್ಥಗಳನ್ನು ನೀಡಿದ್ರೆ ಒಳಿತನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮೂಕ ಪ್ರಾಣಿಗಳು ಅಂದರೆ ಶನೇಶ್ವರನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರಲ್ಲೂ ಕಾಗೆಗೆ ಪ್ರತ್ಯೇಕವಾಗಿ ಈ ಆಹಾರವನ್ನು ಇಡುವಂಥದ್ದು. ಸ್ವಲ್ಪ ಅನ್ನದ ಜೊತೆಗೆ ಸ್ವಲ್ಪ ಕಪ್ಪು ಎಳ್ಳುಗಳನ್ನು ಸೇರಿಸಿ ನೀವು ಕಾಗೆಗೆ ಆಹಾರವನ್ನಾಗಿ ಇಟ್ರಿ ಅಂದರೆ, ಈಗ ಪ್ರತ್ಯೇಕವಾಗಿ ನೀವು ಯಾರೆಲ್ಲ ಶನೇಶ್ವರನ ಒಂದು ದೋಷಗಳಿಗೆ, ಶನೇಶ್ವರನ ಒಂದು ಗ್ರಹ ಸ್ಥಿತಿಯಲ್ಲಿ ಇರುವಂಥದ್ದು ಅಂದರೆ ಸಾಡೆ ಸಾತಿ ದೋಷಗಳಾಗಿರ್ಬೋದು, ಹಾಗೆ ಅಷ್ಟಮ ಶನಿ ದೋಷಗಳು ಈ ಒಂದು ಸಂದರ್ಭದಲ್ಲಿ ಮಕ ಇದು ಸಿಂಹ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ. ಇನ್ನು ಮೀನ ರಾಶಿಯವರಿಗೆ ಮತ್ತು ಮೇಷ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಶನಿ ದೋಷಗಳಿರುವಂತಹ ಕಾರಣ. ಹಾಗಾಗಿ ಅಂಥವ ರಾಶಿಯವರು ತಪ್ಪದೇ ಇದನ್ನು ಅನುಸರಿಸಿದ್ರಿ ಅಂದರೆ ಒಂದು ತಕ್ಕ ಮಟ್ಟಿಗೆ ಒಂದು ನಲವತ್ತರಿಂದ ಐವತ್ತು ಭಾಗದಷ್ಟು ಸಮಸ್ಯೆಗಳನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು ಅಂತ ನಮಗೆ ಶಾಸ್ತ್ರಗಳ ಪ್ರಕಾರದಲ್ಲಿ ಹೇಳ್ತಾರೆ. ಯಾ ಜಾತಕದಲ್ಲಿ ಶನಿ ದೋಷಗಳಿದ್ದಂಥ ಸಂದರ್ಭದಲ್ಲಿ ಕಾಗೆಗೆ ಪ್ರತ್ಯೇಕವಾಗಿ ಈ ಒಂದು ಕಪ್ಪು ಎಳ್ಳು ಮತ್ತು ಅನ್ನವನ್ನು ಕೊಡೋದ್ರಿಂದ ಕೂಡ ಒಳ್ಳೆಯದು. ಹಾಗೆ ಈ ದಿನ ಶನಿ ತ್ರಯೋದಶಿ ಇರೋದ್ರಿಂದ ಈ ದಿನ ಒಂದು ತಾಮ್ರದ ಒಂದು ಪಾತ್ರೆಗೆ ಒಂದು ತಾಮ್ರದ ಪಾತ್ರೆ ಪಾತ್ರೆಗೆ ಎಳ್ಳೆಣ್ಣೆಯನ್ನು ಹಾಕ್ಕೊಂಡು ಆ ಎಳ್ಳೆಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳುವುದು. ಈ ರೀತಿ ಮಾಡೋದ್ರಿಂದನೂ ಕೂಡ ನಿಮಗೆ ಬಂದಿರುವಂಥ ಅಷ್ಟಮ ಶನಿ ದೋಷ, ಸಾಡೆ ಸಾತಿ ಶನಿ ದೋಷ ಇರುವಂಥವ್ರು ಈ ಪ್ರಕಾರದಲ್ಲಿ ಮಾಡಿಕೊಂಡ್ರೆ ಅಂದರೆ ಶನಿ ದೋಷದಿಂದ ಮುಕ್ತಿಯನ್ನು ಹೊಂದ್ಬೋದು. ಕೇಡು ಕಷ್ಟಗಳು ಬರದಂತೆ ಮುನ್ ಮುನ್ನೆಚ್ಚರಿಕೆಯಿಂದ ನೀವು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನು ಕಾಣ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಹಸುವಿಗೆ ಆಹಾರವನ್ನು ಕೊಡುವಂಥದ್ದು, ನಾಯಿ ಶ್ವಾನಗಳಿಗೆ ಆಹಾರವನ್ನು ಕೊಡುವಂಥದ್ದು ಮಾಡಿ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಬರುತ್ತೆ.
ಹಾಗೆ ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದು ಸ್ನಾನಾದಿಗಳನ್ನು ಮಾಡ್ಕೊಂಡು ನಾನು ತಿಳಿಸ್ದಂಗೆ ದೇವಾಲಯಕ್ಕೆ ಹೋಗಿ ರಾತ್ರಿ ಮಲಗುವ ಮುನ್ನ ಒಂದು ನಿಂಬೆಹಣ್ಣಿನಿಂದ ಈ ಪರಿಹಾರ ಮಾಡ್ಕೊಳ್ಳಿ. ರಾತ್ರಿ ಮಲಗುವ ಮುನ್ನ ಅಂದರೆ ಈ ದಿನ ನೀವು ಯಾವ ಸಮಯದಲ್ಲಿ ಈ ಪರಿಹಾರ ಮಾಡಿಕೊಂಡ್ರು ಕೂಡ ಒಳಿತನ್ನೇ ಕಾಣ್ತೀರಾ ಸ್ನೇಹಿತರೆ. ತುಂಬ ಕಷ್ಟಗಳಿಂದ ಅನುಭವಿಸ್ತಾ ಇದ್ದೀರಾ, ಕಷ್ಟಗಳಿಂದ ಹೊರಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೆಮ್ಮದಿ ಇಲ್ಲ ಅಂದರೆ ಈ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಈ ತಪ್ಪುಗಳನ್ನು ಕೂಡ ನೀವು ಮಾಡಬಾರ್ದು. ನಿಂಬೆಹಣ್ಣಿನ ಪರಿಹಾರವನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಈ ದಿನ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ, ಉಗುರನ್ನು ಕಟ್ ಮಾಡ್ಕೊಳ್ಬೇಡಿ, ತಲೆ ಕೂದಲನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಮೊಟ್ಟೆಯನ್ನು ಕೂಡ ನೀವು ತಿನ್ನೋದಕ್ಕೆ ಹೋಗ್ಬಾರ್ದು. ಮೂಕ ಪ್ರಾಣಿಗಳನ್ನು ಹಿಂಸಿಸುವಂಥದ್ದು ಅದನ್ನು ಕೂಡ ನೀವು ಮಾಡಬಾರ್ದು. ಯಾವುದಾದ್ರೂ ಮನೆಯಲ್ಲಿ ನಾಯಿ ಬೆಕ್ಕು ಇತ್ತು ಅಂದರೆ ಅದನ್ನು ಹೊಡೆಯೋದು, ಅದಕ್ಕೆ ಹಿಂಸೆ ಕೊಡೋದು, ಹತ್ಯೆ ಮಾಡೋಕೆ ಹೋಗೋದು ಪ್ರಾಣಿಗಳನ್ನು, ಈ ರೀತಿ ಎಲ್ಲ ಹಿಂಸೆ ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಡುವಂತಿಲ್ಲ. ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಟ್ಟರೆ ಈ ದಿನ ಶನೇಶ್ವರನ ಆಗ್ರಹಕ್ಕೆ ಗುರಿ ಆಗ್ತೀರಾ ಅಂತಲೇ ಹೇಳಲಾಗುತ್ತೆ. ಈ ದಿನ ನಾನು ತಿಳಿಸ್ಕೊಟ್ಟಂಗೆ ಎಳ್ಳು, ಕಪ್ಪು ಬಟ್ಟೆ ಈ ರೀತಿಯಾದ ದಾನವನ್ನು ಕೊಡೋದು ಒಳಿತು, ದೇವಾಲಯದ ದರ್ಶನ ಮಾಡ್ಕೊಂಬರೋದು ಒಳಿತು, ಮನೆಯಲ್ಲಿ ಪೂಜೆ ಮಾಡುವುದು ಒಳಿತು. ಹಾಗೆಯೇ ಈ ದಿನ ನ್ಯಾಯಸಮ್ಮತವಾಗಿ ನಡೆದುಕೊಂಡು ಧರ್ಮಸಮ್ಮತವಾಗಿ ಇದ್ರಿ ಅಂದರೆ ಖಂಡಿತವಾಗಿ ನೀವೆಲ್ಲವನ್ನ ಒಳಿತನ್ನೇ ಕಾಣ್ತೀರ. ಅದೇ ಪ್ರಕಾರದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಈ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟೇ ಸ್ನೇಹಿತರೆ, ನೀವೇನಾದ್ರು ತುಂಬ ವಿಪರೀತವಾಗಿ ಕಷ್ಟದಲ್ಲಿದ್ದೀರಾ, ನೆಮ್ಮದಿ ಇಲ್ಲ, ಮನೆಯಲ್ಲಿ ಕುಟುಂಬದಲ್ಲಿ ಕಲಹಗಳಾಗ್ತಿದೆ, ಆಹಾರದ ಸಮಸ್ಯೆ ಆಗ್ತಿದೆ, ಹಣಕಾಸಿನ ಸಮಸ್ಯೆ ಆಗ್ತಿದೆ, ಸಾಲ ಬಾಧೆಗಳಾಗ್ತಿದೆ, ಇವೆಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಒಂದೇ ಒಂದು ಕಪ್ಪು, ಒಂದೇ ಒಂದು ಕಾಡಿಗೆ ತೆಗೆದುಕೊಳ್ಳಿ. ಕಪ್ಪು ಅಂದರೆ ಕಾಡಿಗೆ, ಅದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡು ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ನಿಮ್ಮ ಹತ್ರ ಕಾಡಿಗೆ ಎಲ್ಲಾದರೆ ನೀವು ಉಪಯೋಗಿಸುವಂಥ ಈ ಲೈನರ್ಗಳಾಗಿರ್ಬೋದು, ಸ್ಕೆಚ್ ಪೆನ್ಗಳ, ಅದನ್ನೇ ನೀವು ಬಳಸ್ಕೊಳ್ಬೋದು. ಆ ಕಪ್ಪು ಮಸಿ ಅಥವಾ ಕಾಡಿಗೆ ಏನಿರುತ್ತೆ ಒಂದೊಂದು ಒಂದು ನಿಂಬೆಹಣ್ಣು, ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಅದಕ್ಕೆ ಲೇಪನ ಮಾಡಬೇಕಾಗುತ್ತೆ. ಸಂಪೂರ್ಣ ಲೇಪನ ಮಾಡಿ ಮನೆಯ ಎಲ್ಲ ಮೂಲೆ ಮೂಲೆಗಳಿಗೂ ತೆಗೆದುಕೊಂಡು ಹೋಗಿ ಅನಂತರವಾಗಿ ಇದನ್ನು ತೆಗೆದುಕೊಂಡು ಹೋಗಿ ಸ್ನೇಹಿತರೆ, ನೀವು ಮನೆಯಿಂದ ಹೊರಗಡೆ ಒಂದಷ್ಟು ದೂರ ತೆಗೆದುಕೊಂಡು ಹೋಗಿ ಬಿಸಾಕ್ ಬಂದ್ಬಿಡಿ, ದೂರದಲ್ಲಿ ಬಿಸಾಕ್ಬಿಡಿ. ಈ ಪ್ರಕಾರದಲ್ಲಿ ಮಾಡಿದ್ರಿ ಅಂದರೆ ಈ ದಿನ ಪ್ರತ್ಯೇಕವಾಗಿ ರಾತ್ರಿ ಮಲಗೋ ಮುನ್ನ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳಿತನ್ನ ಕಾಣ್ತೀರ. ಯಾಕಂದರೆ ಈ ದಿನ ಅತ್ಯಂತ ಶುಭ ದಿನವಾಗಿದೆ. ಈ ದಿನ ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ಯಶಸ್ಸನ್ನ ಕಾಣ್ತೀರಾ, ನೆಮ್ಮದಿಯನ್ನ ಕಾಣ್ತೀರಾ, ಕಷ್ಟಗಳನ್ನ ದೂರ ಮಾಡ್ಕೊಳ್ತೀರಾ, ದಾರಿದ್ರ್ಯವನ್ನ ದೂರ ಮಾಡ್ಕೊಳ್ತೀರಾ. ಈ ಒಂದು ಪರಿಹಾರವನ್ನ ಈ ದಿನ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.